ಸಮೃದ್ಧವಾಗಿತ್ತು ಅಂತ. ಅಂದ್ರೆ ನಾನು ಹುಟ್ಟಿದ್ದು ಉಡುಪಿ ಜಿಲ್ಲೆಯ ಬ್ರಹ್ಮಾವರದ, ಅಂದ್ರೆ ನನ್ನ ನೇಟಿವ್ ಅದು ಬ್ರಹ್ಮಾವರದ ಬಳಿಯ ಸಾಲಿಕೇರಿ ಅಂತ. ಅಂದ್ರೆ ಹಳ್ಳಿಯಲ್ಲೇ ಹುಟ್ಟಿ ಬೆಳೆದು ನಾನು ಈ ಮಟ್ಟಕ್ಕೆ ಬಂದವಳು. ನನ್ನ ತಂದೆ ತಾಯಿ ಹೇಗಿದ್ರು ಅಂದ್ರೆ ಯಾವತ್ತು ಯಾವುದಕ್ಕೂ ಕೂಡ ಒಂದು ರಿಸ್ಟ್ರಿಕ್ಷನ್ ಅಂತ ಮಾಡಿಲ್ಲ, ಅಂದ್ರೆ ಸ್ವತಂತ್ರವಾಗಿ ಬಿಟ್ಟಿದ್ರು. ಅದಕ್ಕೆ ಪ್ರಾಯಶಃ ನಮ್ಮ ಮನೆಯಲ್ಲಿದ್ದ ಪ್ರಗತಿಪರ ಚಿಂತನೆ ಇರ್ಬೋದು, ಅಥವಾ ಮಕ್ಕಳನ್ನ ಮಕ್ಕಳಾಗಿಯೇ ಬಿಡುವ ಅವರ ಮನೋಧರ್ಮ ಇರ್ಬೋದು. ಹೀಗಾಗಿ ನನಗೆ ನನ್ನ ಬಾಲ್ಯ ಅನ್ನೋದು, ಅಂದ್ರೆ ಬಾಲ್ಯ ಅಂದ ತಕ್ಷಣ ಹಳ್ಳಿಯಲ್ಲಿ ನಾನು ಆಡಿದ ಆಟಗಳು, ನನ್ನ ಸ್ನೇಹಿತರೊಡನೆ ಇದ್ದು ಅವ್ರ ಜೊತೆಗೆ ಮಾಡಿದ ಎಲ್ಲ ತುಂಟಾಟಗಳು.
ಇದು ನೀನ್ ಕಲ್ಸಿದ್ದ? ಏ.
ನಾನು ಬಹಳ ತುಂಟಿ ಇದ್ದೆ, ಸುಮ್ಮನೆ ಒಂದ್ ಕಡೆ ಕೂರ್ತಿರ್ಲಿಲ್ಲ, ತುಂಬಾ ತುಂಟಿ ಇದ್ದೆ.
ಹಾ ಹಾ.
ಸ್ವತಂತ್ರವಾಗಿ ನಾನು ಏನು ಕಾಡು ಮೇಡಲ್ಲಿ ಬೆಳೆದದ್ದಿರ್ಬೋದು, ಇದೆಲ್ಲ ಖುಷಿ ಕೊಟ್ಟ ವಿಚಾರ.
ಒಂದು ಪದ ಉಪಯೋಗಿಸಿದ್ರಿ, ಪ್ರಗತಿಪರ ಚಿಂತನೆ ಅಂತ ಹೇಳ್ಬಿಟ್ಟು. ಆ ತಂದೆ ಏನ್ ಕೆಲಸ ಮಾಡ್ತಾರೆ, ಹೇಗೆ ಪ್ರಗತಿಪರ ಚಿಂತನೆ ಬಂತು ತಮ್ಮ ಕುಟುಂಬದಲ್ಲಿ?
ಹಾ, ಅಂದ್ರೆ ನನ್ನ ತಂದೆ ಅವರು LIC branch manager ಆಗಿದ್ರು.
ಹ್ಮ್.
ಅವರು BP Somayaji ಅಂತ, ಬಿರ್ತಿ ಪದ್ಮನಾಭ ಸೋಮ.
ಫೋಟೋದಲ್ಲಿ ಕಾಣ್ತಾ ಇದಾರಲ್ಲ ಅವರೇನಾ?
ಹಾ ಹೌದು.
ಎಸ್.
ನನ್ನ ತಾಯಿ ಲೀಲಾ ಸೋಮಯಾಜಿ ಅಂತ.
ಹ್ಮ್. ಹಾ ಹಾ ಹಾ.
ಅಂದ್ರೆ ನನ್ನ ತಂದೆ ತುಂಬಾ ದೊಡ್ಡ ಕುಟುಂಬಕ್ಕೆ, ಅಂದ್ರೆ ದೊಡ್ಡ ಕುಟುಂಬ ಇನ್ the sense, ಅವರ ನನ್ನ ತಂದೆಗೊಬ್ರು ಅಣ್ಣ ಇದ್ರು, ನನ್ನ ತಂದೆ, ನಂತರ 5 ತಂಗಿಯಂದ್ರು, ತಮ್ಮ, ಅಂದ್ರೆ ಗೊತ್ತಾಯ್ತಲ್ಲ, ಕೂಡು ಕುಟುಂಬ, 8 ಜನ ಮಕ್ಕಳು.
ಹ್ಮ್. ಹಾ ಹಾ. ಹ್ಮ್ ಹ್ಮ್ ಹ್ಮ್. 8 ಜನ ಮಕ್ಕಳು, ಅವಿಭಕ್ತ ಕುಟುಂಬ.
ಹಾ, ನನ್ನ ಅಜ್ಜ ಅರ್ಚಕರಾಗಿದ್ರು.
ಹಾ. ಹ್ಮ್
ತುಂಬಾ ಬಡತನ, ಆಗಿನ ಕಾಲ ಗೊತ್ತಲ್ಲ, ನನ್ನ ತಂದೆ 1920s ಅಲ್ಲಿ ಹುಟ್ಟಿದವರು.
ಹ್ಮ್ ಹ್ಮ್.
ತುಂಬಾ ಬಡತನ. ಬಟ್ ನನ್ನ ತಂದೆ ಒಂದು ಮನೆಯವರ ಎಲ್ಲರ ಜವಾಬ್ದಾರಿಯನ್ನ ತೆಗೆದುಕೊಂಡು ಅದನ್ನು ಹೊತ್ತವರು, ಅದನ್ನು ನಿರ್ವಹಣೆ ಮಾಡಿದವರು.
ತಂದೆ ದೊಡ್ಡವರು, ಎರಡನೇವರು.
ಅಲ್ಲ, ಎರಡನೇವರು. ಅದು ಜವಾಬ್ದಾರಿ ತಗೊಳ್ಳೋದು ಒಬ್ಬೊಬ್ಬರ ಮನೋಭಾವ.
ಹೌದು ಹೌದು.
ಅವರು ಒಂದು ಫಸ್ಟ್ ಒಂದು ಅವರ ಹಾ, ಇದರಲ್ಲಿ ಅಲ್ಲಿ ಕೂತವರು ವಯಸ್ಸಾದವರು ನನ್ನ ಅಜ್ಜ.
ಕೂಡು ಕುಟುಂಬ ಅಂದ ತಕ್ಷಣ ಒಂದ್ ತೆರೆ ಮೇಲೆ ಒಂದು ಫೋಟೋ ಬರ್ತಾ ಇದೆ, ಇಲ್ಲಿ ಯಾರ್ಯಾರು ಇದ್ದಾರೆ ಅಂತ ಹೇಳ್ಬೋದಾ? ಹಾ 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 ಹಾ
ಇದು ನನ್ನ ಚಿಕ್ಕಪ್ಪನ ಮದುವೆ, ಚಿಕ್ಕಪ್ಪ ಚಿಕ್ಕಮ್ಮ. ಆ ಕಡೆ ಇರೋದು ನನ್ನ ತಂಗಿ, ನನ್ನ ದೊಡ್ಡಪ್ಪ ದೊಡ್ಡಮ್ಮ, ನನ್ನ ದೊಡ್ಡಪ್ಪನ ಎರಡನೇ ಮಗಳು, ನನ್ನ ಅಣ್ಣ, ನನ್ನ ದೊಡ್ಡಪ್ಪನ ಮೊದಲನೇ ಮಗಳು, ನಾನು, ನನ್ನ ತಾಯಿ, ನನ್ನ ತಂದೆ.
ಹಾ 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 ಹಾ. ಹ್ಮ್ ಹ್ಮ್. ಓ ಹೋ ಹೋ ಹೋ, ನೈಸ್ ನೈಸ್.
ಸೊ ಇದು ಅಂದ್ರೆ ಇದು ಜಸ್ಟ್ ಅಣ್ಣ ತಮ್ಮಂದ್ರ ಇದು ಏನು ಫೋಟೋ.
ಯಾವಾಗದ್ದು ಇದು?
ಹಾ ಹಾ.
ನನ್ನ ತಂದೆ ಏನಂದ್ರೆ ಅವರು ಒಂದ್ ಹಂತದ ಕಲಿಕೆ ಆದ ತಕ್ಷಣ, ಪ್ರಾಯಶಃ ಹೈಸ್ಕೂಲ್ ಕಲ್ತ ತಕ್ಷಣ ಕಾಂಪೌಂಡರ್ ಆದ್ರು. ನಂತರ ಕಾಂಪೌಂಡರಿಕೆ ಮಾಡ್ತಾ ಮಾಡ್ತಾ ಅವರು ಕಲಿಕೆಯನ್ನು ಮುಂದುವರಿಸಿ ಒಂದು ಉಜಿರೆ SDM ಇದರಲ್ಲಿ ಆರ್ಟ್ ಟೀಚರ್ ಆದರು.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಬಹಳ ವರ್ಷಗಳ ಕಾಲ ಡ್ರಾಯಿಂಗ್ ಮಾಸ್ಟರ್ ಆಗಿ ಕೆಲಸ ಮಾಡಿದ್ರು. ನಿಜಕ್ಕೂ ನನ್ನ ತಂದೆ ಬಿಡಿಸಿದ ರತ್ನವರ್ಮ ಹೆಗಡೆಯವರ ಒಂದು ಚಿತ್ರ ಇನ್ನೂ ಅಲ್ಲಿ ಮ್ಯೂಸಿಯಂ, ಧರ್ಮಸ್ಥಳ ಮ್ಯೂಸಿಯಂ ಅಲ್ಲಿ ಒಂದು ನನ್ನ ತಂದೆ ಒಂದು ಸ್ಟ್ರೋಕ್ ಹಾಕಿದ್ರೆ ಅದೊಂದು ಚಿತ್ರ ಆಗೋದು.
ಹೌದಾ? ಓ ಹೋ. ಹ್ಮ್.
ನಮ್ಗೆ ಯಾರಿಗೂ ಆ ಇದು ಬಂದಿಲ್ಲ.
ಹ್ಮ್.
ಮತ್ತೆ ಅವರೊಂದು ರೀತಿಯ ಬಹುಮುಖ ಪ್ರತಿಭೆಯವರು. ಯಾವುದೇ ವಯೋಮಾನದವರಿರಲಿ ಅವ್ರ ಜೊತೆಗೆ ಮಕ್ಕಳಲ್ಲಿ ಮಕ್ಕಳಾಗಿ ಒಂದಾಗ್ತಿದ್ರು, ದೊಡ್ಡವರು ಅಂದ್ರೆ ಅವರ ವಯೋಮಾನದವರೊಟ್ಟಿಗೆ ಅವ್ರ ಜೊತೆಗೆ ಒಂದಾಗ್ತಿದ್ರು. ಅಂದ್ರೆ ಎಲ್ಲರಲ್ಲೂ ಒಂದಾಗಿ ಬೆರೆಯುವ ಸ್ವಭಾವ ನನ್ನ ತಂದೆಗಿತ್ತು. ಮತ್ತೆ ತುಂಬಾ ಆಶಾವಾದ, ಸಕಾರಾತ್ಮಕ ಚಿಂತನೆ, ಜೀವನ ಪ್ರೀತಿ ಅಪಾರವಾದದ್ದು.
ಹ್ಮ್. ಹ್ಮ್.
ಪ್ರಾಯಶಃ ಅದೆಲ್ಲ ನನಗೆ ಒಂದು ಮಟ್ಟಕ್ಕೆ ಬಂದಿದೆ ಅನ್ಸುತ್ತೆ, ಪೂರ್ತಿ ಹೇಳಲ್ಲ.
ಹಾ, ಹಾ.
ಅಂದ್ರೆ ಅವರ ತಂಗಿಯಂದ್ರ ಬದುಕೆಲ್ಲ ಒಂದು ರೀತಿಯ ದುರಂತವೇ. ಸಣ್ಣ ವಯಸ್ಸಿನಲ್ಲಿ ಅವರ ಗಂಡನ್ನು ಕಳ್ಕೊಂಡ್ರು, ಮಕ್ಕಳು ನಾಲ್ಕೈದು ನಾಲ್ಕೈದು ಮಕ್ಕಳು, ಅಂದ್ರೆ ಅವರನ್ನೆಲ್ಲ ಒಟ್ಟುಗೂಡಿಸ್ಕೊಂಡು ನಮ್ಮ ಜೊತೆಗೆ. ಈಗ ನಂಗೆ ಅಣ್ಣ ನನ್ನ ತಂಗಿ ಇದ್ರು ಕೂಡ ನಾವು ಬರೀ ಮೂರು ಮಕ್ಕಳಾಗಿ ಬೆಳೆದಿಲ್ಲ. ನನ್ನ ಕಸಿನ್ಸ್ ಒಂದು 20-30 ಕಸಿನ್ಸ್ ಇದ್ದಾರೆ.
ಹಾ, ಹಾ.
ಅಂದ್ರೆ ನಮ್ಮ ತಂದೆ ಎಲ್ಲರನ್ನು ಒಟ್ಟೊಟ್ಟಿಗೆ ಬಳಸ್ತಾ ಹೋದ್ರಂದ್ರೆ ತಪ್ಪಿಲ್ಲ ಅನ್ಸುತ್ತೆ. ಅದಕ್ಕೆ ನನ್ನ ತಾಯಿ ಸಪೋರ್ಟ್ ಮಾಡಿದ್ದಾರೆ.
ಎರಡನೇ ಮಗ ಆದ್ರೂ ಕೂಡ ಹಿರಿ ಮಗನ್ ತರ ಜವಾಬ್ದಾರಿ ತಗೊಂಡು ಮಾಡಿದಂತದ್ದು.
ಹೌದಾ, ಅದೇ ಹೇಳ್ದೆ ಅಲ್ಲ, ಜವಾಬ್ದಾರಿ ತಕೊಳ್ಳೋದು ಒಂದು ಮನಸ್ಥಿತಿ ಅದು.
ಮನಸ್ಥಿತಿ ಅದು.
ಸೊ ಮತ್ತೆ ಹಾಗಂತ ತನ್ನ ತಲೆ ಮೇಲೆ ಜವಾಬ್ದಾರಿಯ ಹೊರೆ ಇದೆ ಅಂತ ಅವ್ರು ಯಾವತ್ತೂ ಒಂದು ರೀತಿ ತಲೆಬಿಸಿ ಮಾಡ್ಕೊಂಡು ಇದ್ದವರಲ್ಲ, ನಗು ಮುಖದವರು.
ಹ್ಮ್. ಹ್ಮ್.
ಮತ್ತೆ ಅವರ ಬರೀ ಈ ನಮ್ಮ ಕುಟುಂಬ ಮಾತ್ರ ಅಲ್ಲ, ಸ್ನೇಹಿತರ ವರ್ಗ ತುಂಬಾ. ಅವರು LICಯಲ್ಲಿ ಇದ್ದ ಕಾರಣ ಮಾರ್ಕೆಟಿಂಗ್ ಫೀಲ್ಡ್ ಇದೆಲ್ಲ.
ಹ್ಮ್.
ಮತ್ತೆ ಸ್ವಭಾವತಃ ಒಳ್ಳೆಯ ವಾಗ್ಮಿ ಅವರು.
ಹೌದು. ಹ್ಮ್. ಹ್ಮ್. ಹ್ಮ್.
ಎಂಥ ಕಲ್ಲನ್ನು ಕೂಡ ಕರಗಿಸಿ ಮಾತಾಡಿಸುವ ಜನ ಆಗಿದ್ರು.
ಹ್ಮ್. ಇನ್ನೊಂದು ಮಾತು ಉಪಯೋಗಿಸಿದ್ರು, ಜೀವನದ ಮೇಲೆ ಅಪಾರ ಪ್ರೀತಿ ಇತ್ತು ಅಂತ. ನಾನು ಮೊನ್ನೆ ಯುಗಾದಿ ಬಗ್ಗೆ ತಿಳ್ಕೊಳ್ಳುವಾಗ ಯುಗ ಯುಗಾದಿ ಕಳೆದ್ರು ಹೊಸ ಯುಗಾದಿ ದರ ಬೇಂದ್ರೆ ಬರ್ದಲ್ಲ, ಅಲ್ಲಿ ಅದೇ ಮೆನ್ಷನ್ ಮಾಡ್ತಾ ಇರೋದು, ಜೀವನದ ಮೇಲೆ ಉತ್ಕಟ ಪ್ರೀತಿ ಇರಬೇಕು ಅಂತ ಹೇಳ್ಬಿಟ್ಟು. ಅದನ್ನ ತಮ್ಮ ತಂದೆಯಲ್ಲಿ ತಾವು ಕಂಡಿದ್ದು ಬಹಳ ಸಂತೋಷ ಆಯ್ತಾ?
ನಿಜಕ್ಕೂ ನಿಜಕ್ಕೂ ನನ್ಗೆ ಆತ ಒಂದು ರೀತಿಯ ಲಿವಿಂಗ್ ರೋಲ್ ಮಾಡೆಲ್.
ಹ.
ಅಂದ್ರೆ ಎಂಥ ಕ್ರೈಸಿಸ್ ಇರಲಿ ಅವರು ಯಾವತ್ತೂ ಕೈಕಾಲು ಬಿಟ್ಟು ಕೂತವರಲ್ಲ.
ಹ್ಮ್.
ಅದನ್ನ ಆ ಗಳಿಗೆಗೆ ಅದಕ್ಕೊಂದು ಪರಿಹಾರ ಹುಡುಕಿ ನಾನು ಇದೇನೇ ಅನ್ನುವ ಭಾವ ಎಲ್ರಿಗೂ ಕೊಡ್ತಾ ಇದ್ದ ವ್ಯಕ್ತಿ ನನ್ನ ತಂದೆ. ನಿಜಕ್ಕೂ ನಂಗೆ ಅವ್ರ ಬಗ್ಗೆ ಅಂದ್ರೆ ಅವರು 1997ರಲ್ಲಿ ತೀರ್ಕೊಂಡ್ರು, 67 ವರ್ಷ ಆಗಿತ್ತಷ್ಟೇ. ಪ್ರಾಯಶಃ ಜೀವನದ ಭಾರ ಜಾಸ್ತಿ ಆಯ್ತು ಅನ್ಸುತ್ತೆ.
ಹ್ಮ್. ಹ್ಮ್.
ಬಟ್ 67 ವರ್ಷದ ಪ್ರತಿ ಗಳಿಗೆಯನ್ನು ಕೂಡ ನನ್ನ ತಂದೆ ಒಂದು ರೀತಿ ಪ್ರತಿ ಗಳಿಗೆಗೂ ಮೋಸ ಮಾಡದೆ ಬದುಕಿದಾರಂತಲೇ ಹೇಳ್ಬೋದು.
ಹ್ಮ್. ಜೀವನವನ್ನ ಲೀವ್ಸ್ ಅಟ್ ಫುಲ್ಲೆಸ್ಟ್ ಅಂತ ಹೇಳ್ಬೋದು.
ಯಾ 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 ಆ 67 ವರ್ಷಗಳನ್ನು ಪರಿಪೂರ್ಣವಾಗಿ ನನ್ನ ತಂದೆ ಬದುಕಿ ಕಳೆದಿದ್ದಾರೆ.
ಹ್ಮ್.
ಅದ್ರ ಬಗ್ಗೆ ನನಗೆ ಹೆಮ್ಮೆ ಇದೆ.
ಹ್ಮ್.
ಅಂಥವರ ಮಗಳಾಗಿ ನಾನು ಹುಟ್ಟಿದ್ದಕ್ಕುಂಟಲ್ಲ, ನನಗೆ ನಿಜಕ್ಕೂ ಹೆಮ್ಮೆ ಇದೆ.
ಹ್ಮ್. ಹ್ಮ್.
ಯಾಕಂದ್ರೆ ನನಗೆ ತುಂಬ ಚಂದದ ಬಾಲ್ಯವನ್ನು ಕೊಟ್ಟರು, ತುಂಬ ಚಂದದ ಬದುಕನ್ನು ಕೊಟ್ಟರು, ನನಗೆ ನನ್ನದೇ ಆದ ಸ್ವತಂತ್ರ ಚಿಂತನೆಗೆ ಅವಕಾಶ ಮಾಡಿಕೊಟ್ರು.
ಹ್ಮ್.
ಅದೆಲ್ಲ
ಎಲ್ರಿಗೂ ಸಿಗಲ್ಲ.
ಸುಲಭಕ್ಕೆ ಸಿಗಲ್ಲ.
ಮತ್ತೆ ಬಹುಮುಖ ಪ್ರತಿಭೆ ಅಂತ ಹೇಳಿದ್ರೆ ಅದು ತಮ್ಮಲ್ಲಿ ನಾವು ಕಾಣ್ಬೋದು. ಬಹುಮುಖ ಪ್ರತಿಭೆಯನ್ನ ಇವತ್ತು ತಮ್ಮ ಸಾಧನೆಯನ್ನು ನೋಡಿದಾಗ ಅಲ್ಲಿ ಕಾಣ್ಬೋದು. ತಾಯಿ ಹೇಗಿದ್ರು?
ತಾಯಿ ಸ್ವಲ್ಪ ಶಿಸ್ತುಬದ್ಧ ವ್ಯಕ್ತಿ. ಅವ್ರಿಗೆ ಈ ಟೈಮಲ್ಲಿ ಇದಾಗಬೇಕು ಅಂದ್ರೆ ಆ ಕೆಲಸ ಆಗ್ಲೇಬೇಕು. ಮತ್ತೆ ಒಂದ್ ರೀತಿಯ ಅವರು ಮಾತನ್ನ ಕೇಳಬೇಕಂದ್ರೆ ಕೇಳಬೇಕು, ಹಾಗಂತ ಹೇರಿಕೆ ಇರ್ಲಿಲ್ಲ. ಅಥವಾ ನಾನು ಆ ಮಾತನ್ನಷ್ಟು ಕೇಳ್ತಿದ್ದೆ ಇಲ್ವೋ ಗೊತ್ತಿಲ್ಲ. ನನ್ನ ಅಮ್ಮ ಇನ್ನೂ ಇದ್ದಾರೆ, 89 ವರ್ಷ ನನ್ನ ಅಮ್ಮನಿಗೆ. ನಿಜಕ್ಕೂ ನಾನು ಯಾವಾಗ್ಲೂ ಹೇಳ್ತೇನೆ, ಅಮ್ಮ ನೀನ್ ನನ್ಕಿಂತ ಗಟ್ಟಿ ಇದ್ದೆ ಅಂತ. ಅಂದ್ರೆ ಶ್ರವಣ ಮತ್ತೆ ಅವರ ಕಣ್ಣು, ಜೀವನ ಶಕ್ತಿ, ನಿದ್ರೆ ಎಲ್ಲವೂ ಕೂಡ ಚೆನ್ನಾಗಿದೆ. ಅವರು ಇನ್ನೂ ಇಂಡಿಪೆಂಡೆಂಟ್ ಆಗಿದ್ದಾರೆ, ನನ್ನ ಅತ್ತಿಗೆಯ ಜೊತೆಗಿದ್ದಾರೆ. ತುಂಬಾ ಅಂದ್ರೆ ಬಂದವರನ್ನ ಮಾತಾಡ್ಸೋದು, ಒಂದು ಆರಾಮದಲ್ಲಿ ಕಥೆ ಹೊಡ್ಕೊಂಡು ಅವರ ಕಷ್ಟ ಸುಖಗಳನ್ನು ಹೇಳ್ಕೊಂಡು ಉಳಿದವರ ಮಾತನ್ನು ಕೇಳ್ತಾ ಅವರು. ಬಟ್ ನನ್ನ ಅಪ್ಪನ ಒಂದು ಲವಲವಿಕೆ ನನ್ನ ಅಮ್ಮನಲ್ಲಿಲ್ಲ. ಹಾಸ್ಯ ಪ್ರಜ್ಞೆ ಇದೆ, ಬಟ್ ನಮ್ಮ ಅಪ್ಪ ಎಲ್ಲರೊಟ್ಟಿಗೆ ಒಂದಾಗ್ತಿದ್ರು. ನಮ್ಮ ಅಮ್ಮ ತನಗೆ ಏನು ಸೂಕ್ತ ಕಂಡವರೊಟ್ಟಿಗೆ ಸ್ವಲ್ಪ ರಿಸರ್ವ್.
ಸ್ವಲ್ಪ ರಿಸರ್ವ್ ಅಂತ ಹೇಳ್ಬೋದು.
ಬಟ್ ಹಾಗಂತ ಆಯ್ತು ಅಂದ್ರೆ ತುಂಬಾ ಪ್ರೀತಿಯಿಂದ ಮಾತಾಡ್ಸ್ತಾರೆ. ಮತ್ತೆ ಮನೆಗೆ ಬಂದವರಿಗೆಲ್ಲ ಪ್ರೀತಿಯಿಂದ ಉಣ ಬಡಿಸ್ತಾರೆ. ಮತ್ತೆ ನಾನು ಹೇಳದೆಲ್ಲ, ನಾವೆಲ್ಲರೂ ಒಂದ್ ರೀತಿಯಲ್ಲಿ ಒಟ್ಟಿಗೆ ಬೆಳೆದ್ವು. ಅವಳು ತನ್ನ ಮಕ್ಕಳಿಗೆ ಅಂತ ಒಂದು ಪಾರ್ಶಿಯಾಲಿಟಿ ಮಾಡಿದ್ದು, ಭೇದ ಭಾವ ಏನೂ ಇಲ್ಲ.
ಭೇದ ಭಾವ
ನಮ್ ಪ್ರಾಯಶಃ ಆ ಗುಣ ಕೂಡ ನನ್ನ ಅಣ್ಣ ಆಗ್ಲಿ, ತಂಗಿ ಆಗ್ಲಿ, ನಾನಾಗ್ಲಿ, ನನ್ನೊಳಗೆ ಅದೆಲ್ಲ ಬಂದಿದೆ ಅಂತ. ಅಂದ್ರೆ ಅದೆಲ್ಲ ನಮ್ಗೆ ಒಂದ್ ರೀತಿ ಹೇಳಿ ಬಂದದ್ದಲ್ಲ, ನೋಡಿ ಅದು ಅರಿವಿಗೆ ಬರದೇ ಕಲಿತಾರಂತಾರಲ್ಲ, ಆ ರೀತಿಯಲ್ಲಿ ಕಲ್ತದ್ದು.
ನೋಡಿ ಕಲ್ತದ್ದು.
ನನ್ನ ಅಣ್ಣ ಶ್ರೀಕಾಂತ್ ಸೋಮಯಾಜಿ ಅಂತ, ಅವನು ಇಂಗ್ಲಿಷ್ ಲೆಕ್ಚರರ್ ಆಗಿದ್ದಾಗ ಶಿರ್ವ ಮಂಚಿಕಲ್ ಕಾಲೇಜಲ್ಲಿ. ನಂತರ ಒಳ್ಳೆ ಕಲಾವಿದ, ಸಂಗೀತಗಾರ, ಮಂಗಳೂರು ಆಕಾಶವಾಣಿಯ ಬಿ ಗ್ರೇಡ್ ಕಲಾವಿದ ಆಗಿದ್ದ.
ಮತ್ತೊಂದು ದೊಡ್ಡ ಫೋಟೋ ಬಂದಿದೆ.
ಅಲ್ಲ, ಇದು ನನ್ನ ಗಂಡನ ಮನೆಯ ಅಣ್ಣ.
ಓಕೆ.
ಇದು
ಇದು ಹುಟ್ಟು ಮನೆಯಲ್ಲ, ಕೊಟ್ಟು ಮನೆ.
ನಾನು ಬಂದ ಮನೆ, ಬಂದ ಮನೆಯ ಫೋಟೋ. ಅದ್ರ ಬಗ್ಗೆ
ಅದು ಕೂಡ ಒಂದು ಅವಿಭಕ್ತ ಕುಟುಂಬ ಅಂತ.
ಹೌದು, ಅದು ನನ್ ಖುಷಿ ಅಂತ. ಅಂದ್ರೆ ಒಂದು ಕೂಡು ಕುಟುಂಬದಿಂದ ಇನ್ನೊಂದು ಕೂಡು ಕುಟುಂಬಕ್ಕೆ ಹೋದದ್ದು ಅದು ನಂಗೆ ನಿಜಕ್ಕೂ. ಅಂದ್ರೆ ನಾನ್ ಸ್ವಲ್ಪ ಏನು, ನನ್ಗೆ ಜನ ಬೇಕು, ಸಂಘಜೀವಿ. ಪ್ರಾಯಶಃ ನಾ ಹೇಳ್ದೆ ಅಲ್ಲ, ನಾನ್ ಬೆಳೆದು ಬಂದ ವಾತಾವರಣದಲ್ಲಿ ಮತ್ತೆ ಇದ್ದಲ್ಲಿ ಖುಷಿಯಲ್ಲಿರುವವಳು, ಆ ಗಳಿಗೆಯನ್ನ ಸವಿದುಕೊಂಡು ಖುಷಿಯಲ್ಲಿ ಇರುವವಳು.
ತಂದೆಯವರು, ಹೌದು.
ಸೊ ನನ್ನ ಅಣ್ಣನ ಬಗ್ಗೆ ಹೇಳ್ತಾ ಇದ್ದೆ. ಒಳ್ಳೆಯ ಬಿ ಗ್ರೇಡ್ ಕಲಾವಿದ ಆಗಿದ್ದರು ಆಕಾಶವಾಣಿಯಲ್ಲಿ. ಅವರು ಕೂಡ 2004ರಲ್ಲಿ ಕಾರ್ ಅಪಘಾತದಲ್ಲಿ ಮೃತರಾದರು, 47 ವರ್ಷ ಅಷ್ಟೇ. ಅವರ ಪತ್ನಿ ಅಭಿಲಾಷ ಅಂತ, ಅವರು ಅಲ್ಲಿ SMS ಬ್ರಹ್ಮಾವರದ SMS English medium ಶಾಲೆಯಲ್ಲಿ ಪ್ರಾಂಶುಪಾಲರಾಗಿದ್ದಾರೆ. ಆಕೆ ಕೂಡ ಒಳ್ಳೆಯ ವಾಗ್ಮಿ, ಬರಹಗಾರ್ತಿ, ಮತ್ತೆ ನಾಟಕಗಾರ್ತಿ, ಭಾರಿ ಅಂದ್ರೆ ಮಲ್ಟಿ ಟ್ಯಾಲೆಂಟೆಡ್.
ಹ್ಮ್ ಓಕೆ. ಹ್ಮ್
ಎರಡು ಮಕ್ಕಳು, ಒಬ್ಬ ಮಗ ಮತ್ತೆ ಮಗಳು ಇದ್ದಾರೆ.
ಹ್ಮ್ ಹ್ಮ್
ಮತ್ತೆ ನನಗೆ ತಂಗಿ ಇದ್ದಾಳೆ. ತಂಗಿ ನನಗಿಂತ ಒಂದು 6 ವರ್ಷ, 6-7 ವರ್ಷ ಸಣ್ಣವಳು.
ಹ್ಮ್
ಆಕೆ MTech ಮಾಡಿ SLK software ಅಲ್ಲಿ ಒಂದು ಉನ್ನತ ಪೊಸಿಷನ್ ಅಲ್ಲಿ ಇದ್ದಾರೆ.
ಹ್ಮ್
ಆಕೆಯ ಗಂಡ ಪ್ರೊಫೆಸರ್ ಉದಯ್ ಕುಮಾರ್ ಅಂತ, ಅವರು IISc ಭಾರತೀಯ ವಿಜ್ಞಾನ ಸಂಸ್ಥೆಯಲ್ಲಿ IoT department ಅಲ್ಲಿ ವಿಜ್ಞಾನಿಯಾಗಿದ್ದಾರೆ.
ಹ್ಮ್ ಹ್ಮ್.
ಅವಳಿಗೆ ಎರಡು ಹೆಣ್ಣು ಮಕ್ಕಳಿದ್ದಾರೆ. ಅವರು ಕಲ್ತು ಚೆನ್ನಾಗಿದ್ದಾರೆ. ಒಂದು ರೀತಿಯಲ್ಲಿ ಒಂದು ಒಳ್ಳೆಯ
ಅಲ್ಲ, ತಂದೆಯವ್ರು ನೋಡಿ ಎಲ್ಲರನ್ನೂ ಸುಶಿಕ್ಷಿತರಾಗಿ ಮಾಡಿ ಜೊತೆಗೆ ಎಲ್ಲರೂ ಕೂಡ ಒಳ್ಳೆ ವಿದ್ಯಾಭ್ಯಾಸ ಕೊಡ್ಸಿದ್ದಾರೆ.
ನಮ್ಮಲ್ಲಿ ಆ ವಾತಾವರಣ ಇದೆ ಒಳ್ಳೆ. ನನ್ನ ಅಪ್ಪ ಅಮ್ಮ ಇಬ್ರು ಒಳ್ಳೆ ಓದುಗರು.
ಹಾ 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 ಹಾ.
ಸೊ ನಮಗೆ ಓದುವಿಕೆ ಅಂದ್ರೆ ಪುಸ್ತಕದ ಇದಲ್ಲ. ನಾವು ಯಾವತ್ತೂ ಕೂಡ ಅಪ್ಪ ನೀವು ಮೂರೊತ್ತು ಓದ್ಬೇಕು, ಪುಸ್ತಕ ಅಂದ್ರೆ ಪಾಠ ಪುಸ್ತಕ ಓದ್ಬೇಕಂತ ಹೇಳಿದವರಲ್ಲ. ಅವ್ರು ಹೇಳಿದ್ದಿಷ್ಟೇ, ನಿಮ್ಮ ನಿಮ್ಮ ತಾಕತ್ತಲ್ಲಿ ನಂಬಿಕೆ ಇಡಿ, ನಿಮ್ಮ ತಾಕತ್ತನ್ನು ತಿಳ್ಕೊಳ್ಳಿ ಫಸ್ಟ್, ಅದನ್ನ ನಂಬಿಕೆ ಇಡಿ, ಅದಕ್ಕೆ ನ್ಯಾಯ ಕೊಡಿ.
ಹ್ಮ್ ಹ್ಮ್.
ಅಷ್ಟು ಜವಾಬ್ದಾರಿಯನ್ನು ನಮ್ಗೆ ಎಲ್ರಿಗೂ ಕೊಟ್ಟಿದ್ರು. ನನ್ನ ತಂಗಿ ಗೋಲ್ಡ್ ಮೆಡಲಿಸ್ಟ್, ಅವಳು MTech ಅಲ್ಲಿ ಗೋಲ್ಡ್ ಮೆಡಲಿಸ್ಟ್.
ಓ, MTech ನಲ್ಲಿ. ಹಾ ಹಾ ಹಾ.
ಸೊ ಅಂದ್ರೆ ಒಂದು ಒಳ್ಳೆಯ, ಮತ್ತೆ ನಮ್ಮ ಇಡೀ ಫ್ಯಾಮಿಲಿಯಲ್ಲಿ ಎಲ್ಲರೂ ಕೂಡ ಕಲಿಕೆಯಲ್ಲಿ, ನಾವು ಮಾತ್ರ ಅಲ್ಲ, ನನ್ನ ಕಸಿನ್ಸ್ ಕೂಡ ಅಷ್ಟೇ, ಅಂದ್ರೆ ಒಂದು ರೀತಿಯ ಕಲಿಯೋದ್ರಲ್ಲಿ ಒಂದು ಆಸಕ್ತಿ ಇದ್ದು ಅದರಲ್ಲಿ ಒಂದು ಒಳ್ಳೆಯ ಏನು ಗುಣಮಟ್ಟದ ರಿಸಲ್ಟ್ ಇರ್ಬೋದು ಅಥವಾ
ಹ್ಮ್ ಹ್ಮ್. ನಾವು ಪತ್ರಿಕೆಗಳಲ್ಲೆಲ್ಲ ನೋಡ್ತಾ ಇರ್ತೀವಿ, ಈ ಬಾರಿ ಉಡುಪಿಯ ಮೇಲ್ಗೈ, ಹೆಬ್ರಿಯರ ಮೇಲ್ಗೈ ಅಂತ. ಬಹುಶಃ ನಿಮ್ಮಂತವರಿಂದಲೇ ಅದೆಲ್ಲ ಸಾಧ್ಯ ಅಂತ ನಾನು ಅದನ್ನ ಭಾವಿಸ್ತೀನಿ ಮೇಡಮ್.
ಅಲ್ಲಿ ವಾತಾವರಣವೂ ಇರ್ಬೋದು.
ಹಾ ಹೌದು.
ಆ ಕಡೆ ಸ್ವಲ್ಪ ಎಜುಕೇಶನ್ ಅಂದ್ರೆ ಶೈಕ್ಷಣಿಕವಾಗಿ ಸ್ವಲ್ಪ ಒತ್ತು ಕೊಡುವ ಕಾರಣ.
ಹಾ ಹ್ಮ್ ಹೌದು. ತಂದೆ ಹಾಕೊಟ್ಟ ಬುನಾದಿ ಕೂಡ ಚೆನ್ನಾಗಿದೆ, ನಿಮಗೆ ಸ್ವತಂತ್ರ ಕೊಟ್ಟು ಓದ್ಲಿಕ್ಕೆ, ಮತ್ತೆ ಅವರೇ ಸ್ವತಃ ಓದುವಂತಹ ಅಭಿರುಚಿಯನ್ನ ಮೂಡಿಸಿದ್ದು, ಅವರೇ ಆದರ್ಶಪ್ರಾಯರು ಅಂತ ಹೇಳ್ಬೋದು.
ನಿಜಕ್ಕೂ.
ಆರಂಭಿಕ ಶಿಕ್ಷಣ ಎಲ್ಲೆಲ್ಲ ಆಯ್ತು ಮೇಡಮ್?
ಅಂದ್ರೆ ನನ್ನ ತಂದೆ, ನಾನು ಹೇಳ್ದೆ ಅಲ್ಲ, LICಯಲ್ಲಿ ಇದ್ದ ಕಾರಣ.
ಹ್ಮ್
ನಾನು ಹುಟ್ಟಿದ್ದು ಹೆಬ್ರಿಯಲ್ಲಿ, ಕಾರ್ಕಳದ ಹತ್ರ ಹೆಬ್ರಿಯಲ್ಲಿ, ಅದೊಂದು ಪುಟ್ಟ ಹಳ್ಳಿ.
ಹ್ಮ್ ಹ್ಮ್
ಅಲ್ಲಿ ನಾನು ಬಾಲವಾಡಿ ಮತ್ತು 3ನೇ ಕ್ಲಾಸ್ ತನಕ ಅಲ್ಲಿ ಓದಿದೆ. ಹಂಗೆ ಬಾಲವಾಡಿಯ ಒಂದು ಘಟನೆ ಅಂದ್ರೆ, ನಂಗೆ ಶಾಲೆಗೆ ಹೋಗೋದಂದ್ರೆ ಸ್ವಲ್ಪ, ಅಂದ್ರೆ ಯಾವಾಗ್ಲೂ ಅಷ್ಟೇ ಅಲ್ಲ, ಫಸ್ಟ್ ಶಾಲೆಗೆ ಹೋಗೋದಂದ್ರೆ ಕಷ್ಟ.
ಹ್ಮ್ ಹ್ಮ್ ಹೌದು.
ನನಗೆ ಟೀಚರ್ ನೆನಪಿಲ್ಲ, ಬಟ್ ಆಕೆ ನಮ್ಮ ಮನೆ ಹತ್ರನೇ ಇದ್ರು.
ಹ್ಮ್ ಹ್ಮ್
ಆಕೆ ನನ್ನನ್ನ ಕೈ ಹಿಡ್ಕೊಂಡು ಒಂದು ಬೆಲ್ಲದ ತುಂಡು ಕೊಟ್ಕೊಂಡು, ಬಾಲ್ವಾಡಿ ಸ್ವಲ್ಪ ದೂರ ಇತ್ತು, ಕರ್ಕೊಂಡು ಹೋಗ್ತಿದ್ರು ಅಲ್ಲಿ.
ಹ್ಮ್ ಹಾ ಹಾ ಹಾ. ಟೀಚರೇ ಕರ್ಕೊಂಡು ಹೋಗ್ತಾ ಇದ್ರು.
ಹೌದು ಹೌದು, ಟೀಚರ್ ಮನೆ ಹತ್ರ ಇದ್ದ ಕಾರಣ ಅವರೇ ಕರ್ಕೊಂಡು ಹೋಗ್ತಿದ್ರು.
ಹ್ಮ್
ನಂತರ ಅಲ್ಲಿ ಬಾಲ್ವಾಡಿಯಲ್ಲಿ ಇನ್ನೊಂದು ದೃಶ್ಯ ನೆನಪಿರೋದಂದ್ರೆ, ಅಲ್ಲಿ ಒಂದು ಮಾವಿನ ಮರ ಇತ್ತು. ಮಾವಿನ ಹಣ್ಣಿನ ಕಾಲದಲ್ಲಿ ಟೀಚರ್ ಆ ಹಣ್ಣುಗಳನ್ನ ಸಿಪ್ಪೆ ತೆಗೆದು ನಾವೆಲ್ಲಾ ಮಕ್ಕಳಿಗೂ ಹಂಚುತ್ತಿದ್ರು.
ಹ್ಮ್. ಓಹೋ.
ನೋಡಿ, ಅದೆಲ್ಲ ಇಷ್ಟು ವರ್ಷ ನನ್ಗೆ, ಇಷ್ಟು ವರ್ಷ ಆದ್ಮೇಲೂ ನನ್ಗೆ ಅದ್ ನೆನಪಿದೆ ಇದೆ ಅಂದ್ರೆ ಅದು ಅವ್ರು ಏನ್ ಕಲ್ಸಿದ್ರು ನೆನಪಿಲ್ಲ, ಬಟ್ ಅವ್ರು ಮಾಡಿದ ಇಂತಹ ಏನು ಅದು ನೆನಪಿದೆ.
ಹೌದೌದು, ಇನ್ನೂ ಜ್ಞಾಪಕ ಇದೆ. ಘಟನೆಗಳು. ಮತ್ತೆ ಶಿಕ್ಷಣದ ಬಗ್ಗೆ ಇನ್ನೂ ಹೆಚ್ಚು ಆಸಕ್ತಿ ಮೂಡಿಸಿದ್ರು.
ಹೌದು ಹೌದು. ನಂತರ ಅಲ್ಲಿ ಪ್ರೀತಿ ಬಂತು ನಂಗೆ. ಅಂದ್ರೆ ಶಾಲೆ ಅಂದ್ರೆ ಅದೇನು ಇದೇನು ಜೈಲಲ್ಲ, ಅದೊಂದು ರೀತಿ ನಮ್ಮನ್ನ ಸ್ವೀಕರಿಸುವ, ನಮ್ಮನ್ನ ರೂಪಿಸುವ ಒಂದು ಜಾಗ ಅನ್ನೋ ಒಂದು ನಂಬಿಕೆ ಅಲ್ಲಿ ನಂಗೆ.
ಹಾ ಹಾ. ಇಲ್ಲ. ಸೊ ಖುಷಿ. ಇನ್ನಷ್ಟು ಮಾತಾಡೋಣ ಶಿಕ್ಷಣದ ಪಯಣ ಹೇಗೋಯ್ತು ಅಂತ.
ಹಾ.
ಅದಕ್ಕಿಂತ ಮುಂಚೆ ಒಂದು ಸಣ್ಣ ವಿರಾಮವನ್ನು ಪಡೆದುಕೊಳ್ಳುವ ಸಮಯ. ವೀಕ್ಷಕರೇ, ಶುಭೋದಯ.